Hi friends, good morning. Dhanvith Rithwik YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಡುವೆ ಮೀನು ತಗೊಂಡಿದ್ದೇನೆ. ಇದು ಇದರದ್ದು ಸಾರು ಹೇಗೆ ಮಾಡುವುದು ಅಂತ ಹೇಳಿಕೊಡ್ತೇನೆ. ಮೊದಲಿಗೆ ಇದಕ್ಕೆ ಬೇಕಾಗುವ ಮಸಾಲೆ ತೆಕ್ಕೊಳ್ಳುವ. ಫಸ್ಟಿಗೆ ಮಸಾಲೆ ರುಬ್ಬಕ್ಕೆ ಹಾಕೊಳ್ಳುವ. ಮಸಾಲೆ ರುಬ್ಬುವ ತನಕ ನಾವು ಮೀನು ಮೀನು ಕ್ಲೀನ್ ಮಾಡಿ ತರುವ. ಫಸ್ಟಿಗೆ ಮಸಾಲೆ ನೋಡ್ಕೊಳ್ಳಿ ಯಾವುದೆಲ್ಲ ಬೇಕಂತ. ಅದಕ್ಕೆ ಈಗ ಒಂದು ಗಡಿ ತೆಂಗಿನಕಾಯಿ ತಗೊಂಡಿದ್ದೇನೆ. ಈಗ ಇದಕ್ಕೆವೆ ಸ್ವಲ್ಪ ಬೆಳ್ಳುಳ್ಳಿ, ಕೆಂಪು ಮೆಣಸು. ನಾನು ಯಾವ ಯಾವ ಸಾಮಾನನ್ನು ಹುರ್ಕೊಳ್ಳಿಲ್ಲ, ಹಸಿ ಹಾಕ್ತಿದ್ದೇನೆ. ಸ್ವಲ್ಪ ಓಮ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅರಿಶಿನ ಹುಡಿ, ಒಂದು ಲಿಂಬೆಹಣ್ಣು ಗಾತ್ರದ ಹುಣಸೆ ಹುಳಿ, ಆನಂತರ ಈರುಳ್ಳಿ. ಇಷ್ಟು ಇಷ್ಟನ್ನು ರುಬ್ಬಿಕೊಂಡು ತರುವ. ಈಗ ಗ್ರೈಂಡರ್ಗೆ ಹಾಕ್ತೇನೆ ಈಗ ರುಬ್ಬಲಿಕ್ಕೆ. ನಾನು ಯಾವುದನ್ನು ನಾನು ಸಾಮಾನನ್ನು ಹುರ್ಕೊಳ್ಳಿಲ್ಲ, ಹಸಿ ಹಾಕ್ತಿದ್ದೇನೆ. ಗ್ರೈಂಡರನ್ನು ಚಂದ ಮಾಡಿ ತೊಳ್ಕೊಳ್ಳುವ. ಗ್ರೈಂಡರನ್ನು ತೊಳ್ಕೊಂಡಾಯ್ತು. ಈಗ ನಾವು ರೆಡಿ ಮಾಡಿ ಇಟ್ಟುಕೊಂಡಂತ ಎಲ್ಲ ಮಸಾಲವನ್ನು ಅದಕ್ಕೆ ಹಾಕುವ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ನೀರು ಹಾಕುವ ರುಬ್ಲಿಕ್ಕೆ. ಮಸಾಲ ಸಣ್ಣ ಆಗ್ತಾ ಇರಲಿ, ಬಾಯಿಯನ್ನು ಮುಚ್ಚುವ. ಈಗ ನಾನು ಮೀನನ್ನು ಮಾಡಿ ತರ್ತೇನೆ. ಮೀನು ಕ್ಲೀನ್ ಮಾಡಿ ತಕೊ ಬಂದಿದ್ದೇನೆ. ಈ ಮೀನು ತುಂಬ ಒಳ್ಳೆಯದು, ಯಾಕಂದರೆ ಇದರಲ್ಲಿ ನಂಜಿನ ಅಂಶ ಎಲ್ಲ ತೆಪ್ಪುದಿಲ್ಲ. ಈ ಮೀನು ಸ್ವಲ್ಪ ತಂಪು ಅಂತ ಕೆಲವರು. ಇದೇ ಮೀನು ಸ್ವಲ್ಪ ಚಪ್ಪಿ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕೊಂಬ. ಉಪ್ಪು ಹಾಕಿ ಹಿಂಗೆ ಕಲಸಿಡುವ ಒಂದು ಹತ್ತು ನಿಮಿಷ ಹಿಂಗೆ ಮ್ಯಾರಿನೇಟ್ ಆಗಿ ಇರಲಿ. ಮೀನು ಮಾಡಿ ತಂದಿಟ್ಟೆ ನಾನು. ಮಸಾಲೆ ಸಣ್ಣ ಇಟ್ಟ ನೋಡುವ. ಇಲ್ಲ, ಸ್ವಲ್ಪ ಸಣ್ಣ ಆಗ್ಲಿಕ್ಕೆ ಉಂಟು, ಸ್ವಲ್ಪ ತರಿ ತರಿ ಉಂಟು. ಸರಿ, ಸಣ್ಣ ಆಗಲಿ, ಆ ನಂತರ ತೆಗುವ. ಒಂದು ಐದು ಹತ್ತು ನಿಮಿಷ ಬಿಟ್ಟು. ಸಣ್ಣ ಆಯಿತು, ಈಗ ತೆಗುವ ಮಸಾಲೆಯನ್ನು. ನಿಮ್ಗೆ ಎಷ್ಟು ನೀರಿಂದು ಕನ್ಸಿಸ್ಟೆನ್ಸಿ ಬೇಕಲ್ಲ ಅಷ್ಟು ಮಾಡ್ಕೊಳ್ಳೋಣ. ಇಷ್ಟು ದಪ್ಪ ಇಟ್ಟಿದ್ದೇನೆ. ಈಗ ಇದನ್ನು ಕುದಿಲಿಕ್ಕಿಡುವ. ಮಸಾಲೆ ಕುದಿಲಿಕ್ಕೆ ಇಟ್ಟಿದ್ದೇನೆ ನೋಡಿ, ಎಷ್ಟು ಕನ್ಸಿಸ್ಟೆನ್ಸಿ ಉಂಟು ನಂದು. ಈಗ ಇದಕ್ಕೆ ಒಂದು ಟೊಮೆಟೊ, ಈರುಳ್ಳಿ, ಹಸಿಮೆಣಸೆಲ್ಲ ಬೇಕು, ಕಟ್ ಮಾಡ್ಕೊಳ್ಳುವ. ಬರಲಿಕ್ಕೆ ರೆಡಿ ಆಯಿತು. ಈಗ ಉಪ್ಪು ಹಾಕಿ, ಉಪ್ಪು ನಾನು ಮೀನಿಗೆ ಸ್ವಲ್ಪ ಹಾಕಿ ಇಟ್ಟಿದ್ದೇನೆ, ಸೊ ನೋಡ್ಕೊಂಡು ಹಾಕಿ ಉಪ್ಪು. ಆನಂತರ ಅದಕ್ಕೆ ಸಣ್ಣ ಸಣ್ಣ ಹೆಚ್ಚಿಟ್ಟುಕೊಂಡ ಶುಂಠಿ, ಹಸಿಮೆಣಸು, ಟೊಮೆಟೊ ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೇನೆ. ಬೇವಿನ ಸೊಪ್ಪು ಸ್ವಲ್ಪ, ಅರ್ಧ ಈರುಳ್ಳಿ ಉದ್ದ ನೆಚ್ಕೊಂಡಿದ್ದೇನೆ. ಎಲ್ಲವನ್ನು ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಸರಿ ಕುದಿಲಿಕ್ಕೆ ಬಿಡುವ. ಕುದೀತಾ ಉಂಟು, ಸರಿ ಕುದಿಲಿ, ಮಸಾಲೆ ಹಸಿ ವಾಸನೆ ಹೋಗೋ ತನಕ ಸರಿ ಕುದಿಸುವ. ಯಾಕಂದ್ರೆ ನಾವು ಹುರ್ಕೊಳ್ಳಿಲ್ಲ ಮಸಾಲನ್ನೆಲ್ಲ, ಹಾಗಾಗಿ ಪದಾರ್ಥ ಸ್ವಲ್ಪ ಸರಿ ಕುದಿಲಿ. ಎಲ್ಲ ಆಯಿತು. ಈಗ ನಾವು ಕ್ಲೀನ್ ಮಾಡಿ ಇಟ್ಕೊಂಡಂಥ ಮೀನನ್ನು ಹಾಕುವ. ಒಂದೊಂದನ್ನು ಬಿಡುವ ಮೀನನ್ನು ದೂರ ದೂರ ಹಾಕಿ ಒಂದೊಂದನ್ನೇ. ಮೀನು ಹಾಕಿದೆ. ಒಂದು ಎರಡು ನಿಮಿಷ ಕುದ್ರೆ ಸಾಕು, ಇದು ಬೇಗ ಬೇಯ್ತದೆ ಈ ಮೀನು. ಎರಡು ನಿಮಿಷ ಇದೇ ಥರ ಇರಲಿ, ಸೌಂಟ್ ಹಾಕೋದು ಬೇಡ, ಮೀನು ಕದಲ್ ಕಲಡುತ್ತದೆ. ರೀತಿ ಕುದ್ದಿದೆ. ನಾನು ಗ್ಯಾಸ್ ಫ್ಲೇಮ್ ಬಂದ್ ಮಾಡಿದೆ. ಮೀನೆಲ್ಲ ಒಳ್ಳೆ ರೀತಿ ಬೆಂದಿದೆ. ನಿಮಗೆ ಈ ರೆಸಿಪಿ ನಂದು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. Thank you.